ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ನನ್ನಲ್ಲಿ ಒಂದು ವಿನಂತಿ ನೋಡ್ರಿ. ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೂ ತುಂಬ ಹೆಲ್ಪ್ ಆಗ್ತೈತಿ. ಆದಷ್ಟು ಜಾಸ್ತಿ ಜನ ನನ್ನ ವಿಡಿಯೋ ನೋಡ್ತಾರಂತ ನನಗೂ ಒಂದು ಭರವಸೆ ಸಿಗ್ತೈತಿ. ಅದೇ ರೀತಿ ನೋಡ್ರಿ, ನಿಮ್ಮ ಫೋನ್ ಮೇಲೆ ನಿಮ್ಮ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಿಮ್ಮ ಫೋನ್ ಮೇಲೆ ನೋಟಿಫಿಕೇಷನು ಬಂದುಬಿಡ್ತದೆ. ನಾ ವಿಡಿಯೋ ಹಾಕಿದ ತಕ್ಷಣ ನಿಮಗೂ ನೋಡೋಕೆ ಸಿಗ್ತದೆ. ಅದೇ ರೀತಿ ನನ್ನ ಚಾನಲ್ನು ಗ್ರೋ ಆಗ್ತೈತಿ, ನಿಮ್ಮ ಸಹಕಾರ ನನಗೆ ಸಿಗ್ತೈತಿ ಅಂತ ಹೇಳ್ತೀನಿ ನೋಡಿ.
ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಬ್ರೆಡ್ ಸ್ಯಾಂಡ್ವಿಚ್ ಮಾಡೋದದ ನೋಡ್ರಿ. ಅದಕ್ಕೆ ಒಂದು ಉಳ್ಳಾಗಡ್ಡಿ ಮತ್ತು ಒಂದು ಟೊಮ್ಯಾಟೊ ಹೆಚ್ಚಿಟ್ಕೊಂಡೀನಿ ರೀ ಸಣ್ಣದಾಗಿ. ಆ ನಂತರ ಅದಕ್ಕೆ ನಾವೇನು ಸೇರಿಸ್ಕೋಬೇಕಂದ್ರೆ ಸ್ವಲ್ಪ ಅದಕ್ಕೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡೀನಿ ರೀ. ಆಮೇಲೆ ಸ್ವಲ್ಪ ಖಾರದ ಪುಡಿ ಸೇರಿಸ್ಕೊಂಡೀನಿ.
ನಂತರ ಸ್ವಲ್ಪ ಒಂದು ಸ್ಪೂನ ಶೇಜ್ವಾನ್ ಸಾಸ್ ಸೇರಿಸ್ಕೊಂಡೇನಿ ರೀ. ಇದು ನಿಮ್ಗೆ ಅಂಗಡಿ ಒಳಗೆ ಸಿಗ್ತದೆ. ಆಮೇಲೆ ಒಂದು ಸ್ಪೂನ ಮಯೋನೀಸ್ ಸೇರಿಸ್ಕೊಂಡೀನಿ ರೀ. ಇದು ಸಹ ಅಂಗಡಿ ಒಳಗೆ ಸಿಗ್ತೈತೆ ನಿಮ್ಗೆ. ಮಾಲ್ ಒಳಗಾಯ್ತು, ಅಂಗಡಿ ಒಳಗೆ ಎಲ್ಲಿ ಹೋದರೂ ಸಿಗ್ತದೆ ನಿಮ್ಗೆ. ಇದನ್ನು ಹಾಕೋದ್ರಿಂದ ಸ್ಯಾಂಡ್ವಿಚ್ ಡಿಫ್ರೆಂಟ್ ಟೇಸ್ಟ್ ಬರ್ತೈತಿ, ಹೊರಗೆ ತಿಂದವ್ರಗತೆ ಅನಿಸ್ತದೆ. ಅದಕ್ಕೆ ಇವನ್ನೆರಡು ಸೇರಿಸ್ಬೇಕ್ರಿ. ಆ ನಂತರ ತವಿ ಮೇಲೆ ಎರಡು ಬ್ರೆಡ್ ಇಟ್ಟೀನಿ, ಅದ್ರ ಮೇಲೆ ಇವನ್ನ ಎರಡು ಸ್ಪ್ರೆಡ್ ಮಾಡ್ಕೊಳಂತ. ಎಲ್ಲ ಥರ ಸಮನಾಗಿ ಬರುವಂಗೆ ಸ್ಪ್ರೆಡ್ ಮಾಡ್ಕೊಳಂತ್ರಿ. ಸ್ಪ್ರೆಡ್ ಮಾಡಿದ ನಂತರ ಈಗ ನೋಡ್ರಿ, ಒಂದು ಚೀಸ್ ಸ್ಲೈಸ್ ಇಡೋಣಂತ್ರಿ. ನಿಮ್ಮ ಮನ್ಯಾಗ ಚೀಸ್ ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ಕೋಬೋದ್ರಿ, ನಡೀತದೆ. ಚೀಸ್ ಈ ಥರ ಇಟ್ಕೊಂಡು ಮೂರು ಕಡೆ ಚಂದಂಗಿ ತುಪ್ಪ ಹಾಕಿ ಬೇಯಿಸ್ಕೋಬೇಕ್ರಿ. ಈ ಥರ ತುಪ್ಪ ಹಾಕ್ಕೊಂಡು ಬೇಯಿಸ್ಕೋಬೇಕ್ರಿ. ತುಪ್ಪ ಹಾಕೋದ್ರಿಂದ ಬಾಯಾಗ ಸ್ವಲ್ಪ ಕ್ರಿಸ್ಪಿ ಬರ್ತಾವ್ರಿ, ಅದಕ್ಕಂಥೇಳಿ ತುಪ್ಪ ಹಾಕ್ಬೇಕ್ರಿ. ಆತು ನೋಡ್ರಿ, ನಮ್ಮ ಸ್ಯಾಂಡ್ವಿಚ್ ಈಗ ರೆಡಿ ಆಯ್ತು. ನೀವು ನಿಮ್ಮ ಮನ್ಯಾಗ ಈ ಥರ ಮಾಡಿ ನೋಡ್ರಿ.